ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕ ವಲಯದಲ್ಲಿ ಒಂದಷ್ಟು ದಿನಗಳಿಂದ ಸಾಕಷ್ಟು ಚರ್ಚೆ ನಡೀತಾ ಇತ್ತು. ಮತ್ತೊಂದು ಕಡೆಯಿಂದ SIT ತನಿಖೆಯೂ ಕೂಡ ಮುಂದುವರೆದಿತ್ತು. ಅದರ ನಡುವೆ ಇವತ್ತು ಅತ್ಯಂತ ಮಹತ್ವದ ಬೆಳವಣಿಗೆ ಆಗಿದೆ. ನಾವು ಓರ್ವ ವ್ಯಕ್ತಿಯನ್ನ ಮಾಸ್ಕ್ ಮ್ಯಾನ್, ಅನಾಮಿಕ, ಸಾಕ್ಷಿದಾರ ಅಂತ ಕರಿತಾ ಇದ್ವಿ. ಆದ್ರೆ ಇನ್ನು ಮುಂದೆ ಆ ರೀತಿಯಾಗಿ ಕರೆಯುವಂತ ಅವಶ್ಯಕತೆ ಇಲ್ಲ. ಇಷ್ಟು ದಿನಗಳ ಕಾಲ ಆತನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಡಿಯಲ್ಲಿ ಪ್ರೊಟೆಕ್ಷನ್ ಅನ್ನ ಕೊಡಲಾಗಿತ್ತು. ಹೀಗಾಗಿ ಆತನ ಹೆಸರು, ಐಡೆಂಟಿಟಿ ಯಾವುದೂ ಕೂಡ ರಿವೀಲ್ ಆಗಿರಲಿಲ್ಲ. ಜೊತೆಗೆ SIT ಅಧಿಕಾರಿಗಳು ಕೂಡ ಆತನನ್ನ ಕಸ್ಟಡಿಗೆ ತೆಗೆದುಕೊಂಡಿರಲಿಲ್ಲ. ಆದ್ರೆ ಇದೀಗ ಮೊದಲು ಆತನ ಐಡೆಂಟಿಟಿ ರಿವೀಲ್ ಆಗಿದೆ. ಆತನ ಹೆಸರು chinnayya ಅಂತ ಹೇಳಿ. ಅದರ ಬೆನ್ನಲ್ಲೇ ಇದೀಗ SIT ಅಧಿಕಾರಿಗಳು ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ಇಷ್ಟು ದಿನಗಳವರೆಗೆ ಆತ ಏನು ಹೇಳಿದ್ನೋ ಅದೆಲ್ಲವನ್ನು ಕೂಡ SIT ಅಧಿಕಾರಿಗಳು ಫಾಲೋ ಮಾಡಿದ್ರು. 17 ಗುಂಡಿ ಅಗಿರಿ ಅಂದ 17 ಗುಂಡಿಯನ್ನ ಅಗದಿದ್ದಾಯ್ತು. ಅದಾದ ಬಳಿಕ ಆತ ಏನೇನು ಹೇಳ್ತಾ ಇದ್ದ ಅದೆಲ್ಲವನ್ನು ಕೂಡ SIT ಅಧಿಕಾರಿಗಳು ಮಾಡಿದ್ದಾಯ್ತು. ಹೀಗಾಗಿ SIT ಅಧಿಕಾರಿಗಳ ತನಿಖೆಗೆ ಸಂಬಂಧಪಟ್ಟ ಹಾಗೆ ಈ ಸಂದರ್ಭದಲ್ಲಿ ಅನುಮಾನ ವ್ಯಕ್ತಪಡಿಸೋದಾಗ್ಲಿ, ಸಂಶಯ ವ್ಯಕ್ತಪಡಿಸೋದಾಗ್ಲಿ ಅಂಥದ್ದು ಯಾವುದೂ ಕೂಡ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಇನ್ನು ಮುಂದೆ ಆತ SIT ಅಧಿಕಾರಿಗಳ ತನಿಖೆಯನ್ನ ಎದುರಿಸಬೇಕಾಗತ್ತೆ ಅಥವಾ SIT ಅಧಿಕಾರಿಗಳು ಹೇಳಿದ ಮಾತನ್ನ ಕೇಳಬೇಕಾಗತ್ತೆ. ಅಂದ್ರೆ ಇಷ್ಟು ದಿನ SIT ಅಧಿಕಾರಿಗಳು ಆತನ ಮಾತನ್ನು ಕೇಳಿದ್ರು, ಆದ್ರೆ ಇನ್ನು ಮುಂದೆ ಆತ SIT ಅಧಿಕಾರಿಗಳ ಮಾತನ್ನ ಕೇಳಬೇಕಾಗತ್ತೆ. ಹಾಗಾದ್ರೆ ಆಗಿರುವಂತಹ ಬೆಳವಣಿಗೆ ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ರಿ, ಸಮಾಧಿ ಅಗಿಯುವಂತ ಪ್ರಕ್ರಿಯೆ ನಡೀತು. ಅದಾದ ಬಳಿಕ ಸದನದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ನಡೀತು. ಅದರ ಬೆನ್ನಲ್ಲೇ ಸಮಾಧಿ ಅಗಿಯುವಂತ ಪ್ರಕ್ರಿಯೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿತ್ತು. ಸದನದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಉತ್ತರವನ್ನು ಕೂಡ ಕೊಟ್ಟಿದ್ರು. ಅದಾದ ಬಳಿಕ ಯಾವಾಗ ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಮುಕ್ತಾಯ ಆಯಿತೋ ಅದಾದ ಬಳಿಕ ಸ್ವತಃ SIT ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ನೇತೃತ್ವದಲ್ಲಿ ಅಥವಾ ಅವರ ಮುಂದಾಳತ್ವದಲ್ಲಿ ಈ chinnayya ನ ವಿಚಾರಣೆ ಆರಂಭ ಆಗುತ್ತೆ. ಸುದೀರ್ಘವಾದಂಥ ವಿಚಾರಣೆ ಪ್ರತಿದಿನವೂ ಕೂಡ ನಡೀತಾ ಇತ್ತು. ಅದರಲ್ಲೂ ಕೂಡ ನಿನ್ನೆ ಮಧ್ಯಾಹ್ನ 2 ಗಂಟೆಗೆ ಆರಂಭ ಆದಂಥ ವಿಚಾರಣೆ ಇವತ್ತು ಬೆಳಿಗ್ಗೆ ಮುಂಚೆ ಹೆಚ್ಚು ಕಡಿಮೆ 4ರಿಂದ 4:30ವರೆಗೂ ಕೂಡ ವಿಚಾರಣೆ ನಡೆದಿತ್ತು. ನಿರಂತರವಾದಂಥ ವಿಚಾರಣೆ. ಆ ವಿಚಾರಣೆಯ ಸಂದರ್ಭದಲ್ಲಿ ಆತನ ಬಗ್ಗೆ ಅನುಮಾನ ಬಂದ ಕಾರಣಕ್ಕಾಗಿ, ಆತನ ಹೇಳಿಕೆಯಲ್ಲಿ ಗೊಂದಲ ಇದೆ ಎನ್ನುವಂಥ ಕಾರಣಕ್ಕಾಗಿ, ಅಥವಾ ಆತ ಹೇಳ್ತಿರೋದ್ರಲ್ಲಿ ಯಾವುದರಲ್ಲೂ ಕೂಡ ಸ್ಪಷ್ಟತೆ ಇಲ್ಲ ಎನ್ನುವಂಥ ಕಾರಣಕ್ಕಾಗಿ ನಮ್ಮ ರೀತಿಯಲ್ಲೇ ನಾವು ವಿಚಾರಿಸಬೇಕು ಎನ್ನುವಂಥ ಉದ್ದೇಶದಿಂದ ಬೆಳಿಗ್ಗೆ 5 ಗಂಟೆಯ ಸುಮಾರಿಗೆ ಆತನನ್ನ ಅರೆಸ್ಟ್ ಮಾಡಲಾಯಿತು. ಅದಾದ ಬಳಿಕ ಕೆಲವೇ ಕೆಲವು ಹೊತ್ತಿನ ಮುಂಚೆ ಅಷ್ಟೇ ಆತನನ್ನ ಬೆಳ್ತಂಗಡಿ ಕೋರ್ಟ್ ಮುಂದೆ ಹಾಜರುಪಡಿಸಲಾಯಿತು. ಅಲ್ಲಿ SIT ಅಧಿಕಾರಿಗಳು 10 ದಿನಗಳ ಕಾಲ ಆತ ನಮ್ಮ ಕಸ್ಟಡಿಗೆ ಬೇಕು ಅಂತ ಕೇಳಿದ್ರು. ಅದೇ ಪ್ರಕಾರವಾಗಿ ಬೆಳ್ತಂಗಡಿ ಕೋರ್ಟ್ ಆತನನ್ನ 10 ದಿನಗಳ ಕಾಲ SIT ಅಧಿಕಾರಿಗಳ ಕಸ್ಟಡಿಗೆ ನೀಡಿದೆ. ಅಂದ್ರೆ ಇನ್ನು ಮುಂದೆ ಅಸಲಿ ವಿಚಾರಣೆ ಆರಂಭ ಆಗುತ್ತೆ. ಇದರ ಹಿಂದೆ ಏನೇ ಇದ್ರೂ ಕೂಡ ಹೊರಗಡೆ ಬರುತ್ತೆ.
ಒಂದು ಹಂತಕ್ಕೆ ಎಲ್ಲದಕ್ಕೂ ಕೂಡ ಕ್ಲಾರಿಟಿ ಸಿಗೋದಕ್ಕೆ ಈ ಒಂದು ಅವಕಾಶ ಸಿಕ್ಕಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದು ಯಾವ ರೀತಿಯಾದಂಥ ಬೇಕಾದರೂ ಕ್ಲಾರಿಟಿ ಆಗಿರಬಹುದು. ಇನ್ನೂ ಅವಶ್ಯಕತೆ ಇದೆ ಅಂತ ಅನ್ಸಿದ್ರೆ, ಅಂದ್ರೆ ಈ 10 ದಿನಗಳ ಕಾಲದ ವಿಚಾರಣೆಯಲ್ಲೂ ಕೂಡ ಆತ ಗೊಂದಲಕಾರಿ ಹೇಳಿಕೆ, ಸ್ಪಷ್ಟತೆ ಇಲ್ಲ, ಅಲ್ಲೂ ಕೂಡ ಸುಳ್ಳು ಹೇಳ್ತಿದ್ದಾನೆ ಅನ್ಸಿದ್ರೆ, ಅಥವಾ ಕ್ಷಣಕ್ಕೊಂದು ಹೇಳಿಕೆಯನ್ನು ಕೊಡ್ತಿದ್ದಾನೆ ಅಂತ ಅನ್ಸಿದ್ರೆ, ಮುಂದೆ ಆತನನ್ನ ಮಂಪರು ಪರೀಕ್ಷೆಗೆ ಒಳಪಡಿಸುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಹಾಗಾದ್ರೆ ಯಾಕೆ ಆತನನ್ನ ಕಸ್ಟಡಿಗೆ ತೆಗೆದುಕೊಂಡ್ರು ಎನ್ನುವಂಥ ವಿಚಾರವನ್ನ ಗಮನಿಸ್ತಾ ಹೋಗೋಣ. ಆರಂಭದಿಂದಲೂ ಕೂಡ ಅಂಥದ್ದೊಂದು ಕೂಗಿತ್ತು, ಈ ರೀತಿಯಾಗಿ ಒಬ್ಬ ಬಂದಂಥ ಸಂದರ್ಭದಲ್ಲಿ ಕಸ್ಟಡಿಗೆ ಪಡೆದುಕೊಳ್ಬೇಕು ಅಂತ ಹೇಳಿ. ಆದರೆ ಟೆಕ್ನಿಕಲಿ ಅದು ಸಾಧ್ಯ ಇರಲಿಲ್ಲ. ಕಾರಣ, ಆತ ನ್ಯಾಯಾಧೀಶರ ಮುಂದೆ ಹೋಗಿ 164 ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದ. ಅದಾದ ಬಳಿಕ ಆತ ಪೊಲೀಸರ ವಿಚಾರಣೆ ಆರಂಭ ಆಗುತ್ತೆ. ಅದಾದ ಬಳಿಕ SIT form ಮಾಡಲಾಗುತ್ತೆ. SIT ತನಿಖೆಯೂ ಕೂಡ ಆತ ಹಾಜರಾಗ್ತಾ ಇದ್ದ, ಎಲ್ಲ ರೀತಿಯಲ್ಲೂ ಕೂಡ ತನಿಖೆಗೆ ಸಹಕರಿಸ್ತಾ ಇದ್ದ. ಅದರ ನಡುವೆ ಆತನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಡಿಯಲ್ಲಿ ಪ್ರೊಟೆಕ್ಷನ್ ಅನ್ನು ಕೊಡಲಾಗಿತ್ತು. ಹೀಗಾಗಿ ಕಸ್ಟಡಿಗೆ ತೆಗೆದುಕೊಳ್ಳೋಕೆ ಸಾಧ್ಯ ಆಗಿರಲಿಲ್ಲ. ಆದರೆ ಈಗ ಕಸ್ಟಡಿಗೆ ತೆಗೆದುಕೊಳ್ಳೋದಕ್ಕೆ ಒಂದಷ್ಟು ಕಾರಣಗಳಿವೆ. ಒಂದು, ಆತ ಪ್ರಮುಖವಾಗಿ ಹೇಳಿದ್ದು ನಾನು ಅಸ್ಥಿಪಂಜರಗಳನ್ನು ತೋರಿಸ್ತೇನೆ ಎನ್ನುವಂಥ ರೀತಿಯಲ್ಲಿ. ಆದರೆ 17 ಗುಂಡಿಯನ್ನ ಅಗೆದ್ರೂ ಕೂಡ ಕೇವಲ ಪತ್ತೆಯಾಗಿದ್ದು 2 ಕಡೆ ಮಾತ್ರ. ಹೀಗಾಗಿ ಆತನ ಬಗ್ಗೆ ಮೊದಲು ಅಲ್ಲಿ ಅನುಮಾನ ಬರೋದಕ್ಕೆ ಶುರುವಾಗುತ್ತೆ. ಅದಾದ ಬಳಿಕ ಆತನ ಹೇಳಿಕೆ ವಿಪರೀತ ಗೊಂದಲದ ಹೇಳಿಕೆ ಎನ್ನುವಂಥ ವಿಚಾರ ಈಗ ಗೊತ್ತಾಗ್ತಾ ಇದೆ. ಯಾವುದೇ ಹೇಳಿಕೆಯಲ್ಲೂ ಕೂಡ ಸ್ಪಷ್ಟವಾದಂಥ ನಿಖರವಾದಂಥ ಮಾಹಿತಿ ಇಲ್ಲ. ಕ್ಷಣಕ್ಕೊಂದು ರೀತಿಯಾದಂಥ ಹೇಳಿಕೆಯನ್ನು ಆತ ಕೊಡ್ತಾ ಇದ್ದಾನೆ. ಕ್ಷಣಕ್ಕೊಬ್ಬರ ಮೇಲೆ ಆತ ಆರೋಪವನ್ನು ಹೊರಿಸುವಂತ ಕೆಲಸವನ್ನ ಮಾಡ್ತಿದ್ದಾನೆ. ಒಮ್ಮೆ ನಾನು ಪಾತ್ರಧಾರಿ ಸೂತ್ರಧಾರಿ ಬೇರೆ ಇದ್ದಾರೆ ಎನ್ನುವ ರೀತಿಯಲ್ಲಿ ಹೇಳಿದ್ರೆ, ಇನ್ನೊಮ್ಮೆ ಇಲ್ಲ ಹೆಣವನ್ನ ಹೂತಿದ್ದೇನೆ ಎನ್ನುವ ರೀತಿಯಲ್ಲಿ ಆತ ಹೇಳಿಕೆಯನ್ನು ಕೊಡ್ತಾ ಇದ್ದಾನೆ. ಇವತ್ತು ಜಡ್ಜ್ ಮುಂದೆಯೂ ಕೂಡ ಆತ ಅದೇ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಂತೆ, ನಾನು ಹೆಣವನ್ನ ಹೂತಿದ್ದು ಹೌದು ಎನ್ನುವಂಥ ರೀತಿಯಲ್ಲಿ. ಅದು ಪೋಸ್ಟ್ ಮಾರ್ಟಮ್ ಆದಂಥ ಹೆಣವ ಅಥವಾ ಬೇರೆ ದೌರ್ಜನ್ಯಕ್ಕೊಳಗಾದಂಥ ಹೆಣವ, ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಆತ ಕ್ಲಾರಿಟಿಯನ್ನ ಕೊಡ್ತಾ ಇಲ್ಲ. ಅದರ ಆಚೆಗೆ SIT ಅಧಿಕಾರಿಗಳು ಬೇರೆ ಬೇರೆ ರೀತಿಯಲ್ಲೂ ಕೂಡ ತನಿಖೆಯನ್ನ ಆರಂಭಿಸಿದ್ರು. ಆತನ ಸಹಚರರು ಯಾರ್ಯಾರಿದ್ರು, ಆ ಸಂದರ್ಭದಲ್ಲಿ ಪೊಲೀಸರು ಯಾರ್ಯಾರಿದ್ರ, ಪೋಸ್ಟ್ ಮಾರ್ಟಮ್ ಮಾಡಿದಂಥ ಡಾಕ್ಟರ್ ಇದ್ರ ಅಥವಾ ಇತರ ಕುಟುಂಬಸ್ಥರಿದ್ರ, ಅವರನ್ನೂ ಕೂಡ ಕರೆಸಿ ವಿಚಾರಣೆಯನ್ನ ನಡೆಸಿದ್ರು. ಆದರೆ ಅವರ ಹೇಳಿಕೆಗೂ ಈತನ ಹೇಳಿಕೆಗೂ ತಾಳೆ ಆಗ್ತಾ ಇಲ್ಲ, ಅಥವಾ ಸಾಕಷ್ಟು ವೈರುಧ್ಯ ಇದೆ ಅಥವಾ ವ್ಯತ್ಯಾಸ ಇದೆ. ಆ ಕಾರಣಕ್ಕಾಗಿ ಆತನನ್ನ ಕಸ್ಟಡಿಗೆ ಪಡಿಲೇಬೇಕಾಯ್ತು. ಈಗ ಸಾರ್ವಜನಿಕ ವಲಯದಲ್ಲಿ ಒಂದಷ್ಟು ಕೂಗುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಅಥವಾ ನಾನು ಕೂಡ ಅದೇ ಮಾತನ್ನ ಹೇಳ್ತೇನೆ, ಈತೇನಾದರೂ ಇಡೀ ವ್ಯವಸ್ಥೆಯನ್ನ ಬಕ್ರ ಮಾಡ್ದ ಅಂತಾದ್ರೆ ಈತನಿಗೆ ಅತ್ಯಂತ ಕಠಿಣ ಶಿಕ್ಷೆ ಆಗಬೇಕು. ಯಾಕಂದ್ರೆ ಸಾಕಷ್ಟು ಜನ ಆತನನ್ನ ನಂಬಿದ್ರು. ನಂಬಿದ್ದು ಮಾತ್ರ ಅಲ್ಲ, ನಂಬೋದಕ್ಕೊಂದಷ್ಟು ಕಾರಣಗಳಿತ್ತು. ಒಂದು 164 ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದ ಅಂತ ಹೇಳಿ. ಆತ ನ್ಯಾಯಾಧೀಶರ ಮುಂದೆ 164 ಸ್ಟೇಟ್ಮೆಂಟ್ ಕೊಡುವಾಗ ನ್ಯಾಯಾಧೀಶರು ಆತನ ಅರಿವಿಗೆ ತರ್ತಾರೆ, ನೀನೇನಾದರೂ ಹೇಳಿ ಸುಳ್ಳು ಅಂತಾದ್ರೆ ನಿನಗೆ ಆ ಶಿಕ್ಷೆ ಆಗುತ್ತೆ, ಈ ಶಿಕ್ಷೆ ಆಗುತ್ತೆ ಅನ್ನುವ ರೀತಿಯಲ್ಲಿ. ಆದರೆ ಆತ ಆ ಸಂದರ್ಭದಲ್ಲೂ ಕೂಡ ಧೈರ್ಯವಾಗಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದ. ಅಧಿಕಾರಿಗಳ ವಿಚಾರಣೆಯನ್ನು ಆತ ಫೇಸ್ ಮಾಡಿದ್ದ, ನಿರಂತರವಾದಂಥ ವಿಚಾರಣೆಯನ್ನ.
ಯಾವುದೇ ಸೈಂಟಿಫಿಕ್ ಪರೀಕ್ಷೆಗಳಿಗೆ ನಾನು ರೆಡಿ ಇದ್ದೇನೆ ಎನ್ನುವಂಥ ಮಾತನ್ನು ಕೂಡ ಆತ ಹೇಳಿದ್ದ. ಹೀಗಾಗಿ ಸಮಾಜ ನಂಬಿತ್ತು. ಆದರೆ ಈಗ ಉದ್ಭವ ಆಗ್ತಿರುವಂಥ ಪ್ರಶ್ನೆ, ಇಡೀ ವ್ಯವಸ್ಥೆಯನ್ನೇ ಆತ ಬಕ್ರ ಮಾಡಿಬಿಟ್ಟ ಅಂತ ಹೇಳಿ. ನ್ಯಾಯಾಂಗ ವ್ಯವಸ್ಥೆಯನ್ನ, ಅಂದ್ರೆ ಕಾನೂನು ಅದೆಲ್ಲವನ್ನು ಕೂಡ ಸೇರ್ಕೊಂಡು ರಾಜಕೀಯ ವ್ಯವಸ್ಥೆಯನ್ನ, ಮಾಧ್ಯಮಗಳನ್ನ, ಸಾರ್ವಜನಿಕರನ್ನ ಎಲ್ಲರನ್ನೂ ಕೂಡ ಬಕ್ರ ಮಾಡಿಬಿಟ್ಟ ಅಂತ. ಯಾಕಂದ್ರೆ ಪ್ರತಿದಿನ ಅಲ್ಲಿಗೆ ಎಲ್ಲ ಕೆಲಸವನ್ನ ಬಿಟ್ಕೊಂಡು AC ಬರ್ತಾ ಇದ್ರು, SIT ಆಫೀಸರ್ಸ್ಗಳು ಇರ್ತಾ ಇದ್ರು, ಕಂದಾಯ ಇಲಾಖೆ ಅಧಿಕಾರಿಗಳು ಇರ್ತಾ ಇದ್ರು, ಅರಣ್ಯ ಇಲಾಖೆ ಅಧಿಕಾರಿಗಳು ಇರ್ತಾ ಇದ್ರು. ಇಡೀ ಸಮಾಜದಲ್ಲಿ ಒಂದು ರೀತಿ ಅಶಾಂತಿ ನಿರ್ಮಾಣ ಆಗಿತ್ತು. ಪ್ರತಿದಿನ ಆರೋಪ ಪ್ರತ್ಯಾರೋಪ ಕೇಳುವಂತಾಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿದಿನ ಇದೇ ಚರ್ಚೆ, ಮಾಧ್ಯಮಗಳಲ್ಲಿ ಇದೇ ಚರ್ಚೆ, ಯೂಟ್ಯೂಬ್ಗಳಲ್ಲಿ ಇದೇ ಚರ್ಚೆ, ಎಲ್ಲ ಕಡೆಗಳಲ್ಲೂ ಕೂಡ ಬರೀ ಇದೇ ಚರ್ಚೆ ಆಗಿ ಹೋಗಿಬಿಟ್ಟಿತ್ತು. ಅದರ ನಡುವೆ soujanya ಎನ್ನುವಂಥ ಹೆಣ್ಣು ಮಗಳ ನ್ಯಾಯಕ್ಕೋಸ್ಕರವೂ ಕೂಡ ಒಂದು ಕಡೆಯಿಂದ ಅತ್ಯಂತ ಜೆನ್ಯೂನ್ ಆದಂಥ ಹೋರಾಟ ನಡೀತಾ ಇತ್ತು. ಆದರೆ ಈತನ ಈ ರೀತಿಯಾದಂಥ ಆಟಾಟೋಪಗಳು, ಏನಾದರೂ ಆಟಾಟೋಪವನ್ನು ಆತ ಎಸಗಿದ್ರೆ ಆ ಹೋರಾಟವೂ ಕೂಡ ಇದೀಗ ಒಂದು ರೀತಿಯಲ್ಲಿ ಮುಗಿದ ಕತೆ ಎನ್ನುವ ರೀತಿಯಲ್ಲಿ ಆಗಿಬಿಡುತ್ತೆ. ಇಂಥದ್ದೊಂದು ಕೆಲಸವನ್ನ ಈತ ಮಾಡದ ರೀತಿಯಲ್ಲಿ ಆಗುತ್ತೆ. ಹೀಗಾಗಿ ಆತನಿಗೆ ಕಠಿಣ ಶಿಕ್ಷೆ ಆಗಬೇಕಾಗತ್ತೆ, ಆತ ಹೇಳಿದ್ದೆಲ್ಲವೂ ಸುಳ್ಳು ಅಂತ ಆದರೆ. ಇದು ಒಂದು ಪಾರ್ಟ್. ಮತ್ತೊಂದು, ಈಗ ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಿರುವಂಥ ವರದಿ ಅಥವಾ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿರುವಂಥ ಇನ್ನೊಂದು ಮಾತೇನಪ್ಪ ಅಂದ್ರೆ, ಇದರ ಹಿಂದೆ ಏನೋ ಷಡ್ಯಂತ್ರ ನಡೆದಿದೆ ಎನ್ನುವಂಥ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಯಾರೋ ಈತನನ್ನ ಕರ್ಕೊಂಡು ಬಂದಿದ್ದಾರೆ, ಈತನಿಗೆ ಹಣದ ಆಸೆಯನ್ನು ತೋರಿಸಿದ್ದಾರೆ, Dharmasthala ವನ್ನ ಟಾರ್ಗೆಟ್ ಮಾಡಲಾಗಿದೆ, ಆ ರೀತಿಯಾದಂಥ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ನಿಜವಾಗ್ಲೂ ಆ ರೀತಿಯಾಗಿ ಏನಾದರೂ ಷಡ್ಯಂತ್ರ ಆಗಿದ್ದು ಹೌದು ಅಂತಾದ್ರೆ, ಈತನ ಹಿಂದೆ ಯಾರಾದ್ರೂ ಇದ್ರು ಅಂತಾದ್ರೆ, ಸ್ವತಃ ಹೋರಾಟಗಾರರೇ ಇದ್ರು ಅಂತಾದ್ರೆ, ಈಗ ಹೋರಾಟಗಾರರು ಅಂದ್ರೆ ಕೇಳಿ ಬರುವಂತ ಹೆಸರು ಒಂದು ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮರೋಡಿ ಸೇರಿದಂತೆ ಒಂದಷ್ಟು ಹೋರಾಟಗಾರರು. ನಿಜವಾಗ್ಲೂ ಅವರೂ ಇದ್ರು ಅಂತಾದ್ರೆ ನನ್ನ ವಾದ ಅವರಿಗೂ ಕೂಡ ಶಿಕ್ಷೆ ಆಗಬೇಕಾಗತ್ತೆ. ಆತ ಏನು ಹೇಳ್ತಿದ್ದಾನೆ, ಆತನ ಹೇಳಿಕೆಯಲ್ಲಿ ಸ್ಪಷ್ಟತೆ ಇದೆಯಾ, ಆತನ ಆರೋಪ ಸತ್ಯವಾ, ಇದೆಲ್ಲವನ್ನು ಕೂಡ ಪರಾಮರ್ಶಿಸಿ ಅದು ಹೌದು ಅಂತಾದರೆ ನಿಜವಾಗ್ಲೂ ಎಲ್ರಿಗೂ ಕೂಡ ಶಿಕ್ಷೆ ಆಗಬೇಕಾಗತ್ತೆ. ಯಾಕಂದ್ರೆ ಎಲ್ಲರೂ ನಂಬಿದ್ರು, ಇಡೀ ವ್ಯವಸ್ಥೆ ಬಕ್ರ ಆಗಿತ್ತು. ಬಕ್ರ ಆಗಿತ್ತು ಅನ್ನೋದಕ್ಕಿಂತ ನಂಬಿಬಿಟ್ಟಿತ್ತು ಇಡೀ ವ್ಯವಸ್ಥೆ. ಸಾಧಾರಣವಾಗಿ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ, ಯಾರಾದರೂ ಅನ್ಯಾಯ ಆಗಿದೆ ಅಂತ ಮುಂದೆ ಬಂದಾಗ ಸಹಜವಾಗಿ ಅನುಕಂಪವನ್ನು ವ್ಯಕ್ತಪಡಿಸಲಾಗುತ್ತೆ ಅಥವಾ ಅವ್ರ ಜೊತೆಗೆ ಸಮಾಜ ನಿಂತ್ಕೊಳ್ಳುವಂಥ ಕೆಲಸವನ್ನ ಮಾಡುತ್ತೆ. ಈತನ ವಿಚಾರದಲ್ಲೂ ಕೂಡ ಹಾಗೆ ಆಗಿತ್ತು. ಅದರಲ್ಲೂ ಕೂಡ ನಾನು ಮತ್ತೆ ಮತ್ತೆ ಹೇಳ್ತಾ ಇರೋದು, ಈತ ನಂಬಿದ್ದು ಯಾಕೆ ಅಂದ್ರೆ ನ್ಯಾಯಾಧೀಶರ ಮುಂದೆ 164 ಸ್ಟೇಟ್ಮೆಂಟ್ ಜೊತೆಗೆ ನಾನು ಮಂಪರು ಪರೀಕ್ಷೆಗೆ ರೆಡಿ ಇದ್ದೇನೆ, ನಾರ್ಕೋಅನಾಲಿಸಿಸ್ ರೆಡಿ ಇದ್ದೇನೆ ಅಂತ ಆತ ಹೇಳಿದಂಥ ಕಾರಣಕ್ಕಾಗಿ. ಒಟ್ಟಾರೆಯಾಗಿ ಅದರ ಆಚೆಗೆ ಏನಾದರೂ ಷಡ್ಯಂತ್ರ ನಡೆದಿದ್ದೇ ಹೋದಾದ್ರೆ, ಯಾರಾದರೂ ಒಂದು ತಂಡವನ್ನ ಕಟ್ಕೊಂಡು ಇಂಥದ್ದೊಂದು ಕೆಲಸವನ್ನ ಮಾಡಿದ್ದೇ ಹೌದು ಅಂತಾದ್ರೆ ಎಲ್ರಿಗೂ ಕೂಡ ಶಿಕ್ಷೆ ಆಗಬೇಕಾಗತ್ತೆ. ಈಗ ಮುಂದಿನ ಕಾನೂನು ಪ್ರಕ್ರಿಯೆಗಳು ಏನೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈತನನ್ನ ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ, ಈತನ ವಿಚಾರಣೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಸ್ಪಷ್ಟತೆ ಸಿಕ್ತು ಅಂತ ಆದರೆ, ಆತ ಹೇಳಿದ್ದು ಸುಳ್ಳು ಅಂತ ಆದ್ರೆ ಆತನ ಮುಂದಿನ ಶಿಕ್ಷೆಗೆ ಒಳಪಡಿಸುವಂತ ಪ್ರಕ್ರಿಯೆ ಎಲ್ಲವೂ ಕೂಡ ನಡೆಯುತ್ತೆ, ಆ ಕಾನೂನು ಪ್ರಕ್ರಿಯೆ ನಡೆಯುತ್ತೆ. ಇಲ್ಲ ಈತ ಹೇಳ್ತಿರೋದ್ರೇನೋ ಸತ್ಯ ಇದೆ ಅಂತ ಆದ್ರೆ ಆ SIT ರಿಪೋರ್ಟಲ್ಲಿ ನಮಗೆ ಅದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಕ್ಲಾರಿಟಿ ಎಲ್ಲವೂ ಕೂಡ ಸಿಗುವಂತ ಸಾಧ್ಯತೆ ಇರುತ್ತೆ. ಅಥವಾ ಈ ವಿಚಾರಣೆಯ ಸಂದರ್ಭದಲ್ಲೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ ಅಂತಂದ್ರೆ ಮಂಪರು ಪರೀಕ್ಷೆಗೆ ಒಳಪಡಿಸಬಹುದು. ಅದರ ಆಚೆಗೆ ಈತ ಯಾರ್ದಾದ್ರೂ ಹೆಸರನ್ನ ಹೇಳ್ತಾ ಹೋದ ಅಂದ್ರೆ, ಇಂಥ ಹೋರಾಟಗಾರರು ನನ್ನ ಜೊತೆಗಿದ್ರು ಅಥವಾ ಇಂಥವ್ರು ಯಾರಾದರೂ ನನ್ನ ಜೊತೆಗಿದ್ರು, ಸಾಥ್ ಕೊಟ್ಟಿದ್ರು ಅಂತಾದ್ರೆ ಅವರಿಗೂ ಕೂಡ SIT ಅಧಿಕಾರಿಗಳು ನೋಟಿಸನ್ನು ಸರ್ವ್ ಮಾಡಿ ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸಬಹುದು. ಅದರಲ್ಲಿ ಏನೋ ಹುರುಳು ಇದೆ ಅಂತ ಗೊತ್ತಾದ್ರೆ, ಅಂದ್ರೆ ಈತನ ಹಿಂದೆ ಯಾರೋ ಇದ್ರು, ಷಡ್ಯಂತ್ರ ನಡೆದಿತ್ತು ಅಂತ ಏನಾದರೂ ಗೊತ್ತಾಯ್ತು ಅಂತಾದ್ರೆ ಅವರನ್ನು ಕೂಡ ಬಂಧಿಸುವಂತ ಸಾಧ್ಯತೆ ಇದೆ, ಮುಂದಿನ ಕಾನೂನು ಪ್ರಕ್ರಿಯೆಗೆ ಒಳಪಡಿಸುವಂತ ಸಾಧ್ಯತೆಯೂ ಕೂಡ ಇದೆ. ಒಟ್ಟಾರೆ ಮುಂದಿನ ಬೆಳವಣಿಗೆ ಏನು ಎತ್ತ ಅದೆಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ಇದನ್ನೆಲ್ಲವನ್ನು ಕೂಡ ನೋಡಿದಾಗ ಅನ್ಸೋದೇನಪ್ಪಾ ಅಂದ್ರೆ ಪ್ರಕರಣ ಎಲ್ಲವನ್ನು ಕೂಡ ನೋಡಿದಾಗ ಆತ ಹೇಳಿದ್ದೇನಾದರೂ ಸುಳ್ಳು ಅಂತ ಆದರೆ ನೋಡೋಣ, ಮುಂದೆ ಅದು ಸಾಬೀತಾಗುತ್ತೆ. ಈ ಕ್ಷಣಕ್ಕೆ ನಾವು ಹಾಗೆ ಹೀಗೆ ಅಂತ ಹೇಳೋಕ್ಕಾಗಲ್ಲ, SIT report ಬರಬೇಕು. ಹೀಗಾಗಿ ಏನಾದರೂ ಏನು ಬೇಕಾದರೂ ಆಗ್ಬೋದು. ಆದರೆ ಸುಳ್ಳು ಅಂತ ಆದರೆ ಸದ್ಯದ ಪ್ರಕ್ರಿಯೆಗಳನ್ನು ಕೂಡ ಗಮನಿಸ್ತಾ ಇದ್ದಾಗ ಹಾಗೆ ಅನಿಸ್ತಾ ಇದೆ. ಸುಳ್ಳು ಅಂತೇನಾದರೂ ಆಯಿತು ಅಂತಾದರೆ ಮುಂದೊಂದು ದಿನ ಏನಾಗಬಿಡುತ್ತೆ ಅಂದರೆ, ಇನ್ಯಾರೇ ಅನ್ಯಾಯ ಆಯಿತು ಅಂತ ಮುಂದೆ ಬಂದರೂ ಕೂಡ ನಾವು ಸುದ್ದಿ ಮಾಡುವಂಥವ್ರು 100 ಬಾರಿ ಯೋಚನೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಅಥವಾ ಅನ್ಯಾಯ ಆಯಿತು ಅಂತ ಹೇಳ್ಕೊಂಡು ಬಂದಂಥವರಿಗೆ ಅನುಕಂಪ ತೋರಿಸುತ್ತಲ್ಲ ಈ ಸಮಾಜ, ಅನುಕಂಪ ತೋರಿಸುವಂಥವರು ಕೂಡ 100 ಬಾರಿ ಅನುಮಾನಿಸುವಂಥ ಪರಿಸ್ಥಿತಿ ಸೃಷ್ಟಿಯಾಗಿಬಿಡುತ್ತೆ. ಬಂಧುಗಳೇ, ನಿಮ್ಗೇನಿಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.